ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ನೋಡಿ, ರಾತ್ರಿ ಸಮಯದಲ್ಲಿ ನಾಟಿ ಕೋಳಿಗಳು ನೆಲದಲ್ಲಿ ಕೂರುವಂಗಿಲ್ಲ. ಹಾಗಾಗಿ ನೀವು ನಾಟಿ ಕೋಳಿ ಯಾರ್ಯಾರು ಸಾಗಾಣಿಕೆ ಮಾಡಿದಿರಾ, ನೀವು ನಾಟಿ ಕೋಳಿ ಸಾಗಾಣಿಕೆ ಮಾಡಿರೋರು ನೋಡಿ, ಈ ಥರ ಸ್ಟೆಪ್ ಆನ್ ಸ್ಟೆಪ್ಪು ಅಂತಂದರೆ ಈ ಥರ step on step step on step ನೀವು ಮಾಡಿದಾಗ ನಾಟಿ ಕೋಳಿಗಳು ಈ ಥರ ಇದ್ರ ಕಡ್ಡಿ ಮೇಲೆ ಕೂತಾಗ, ಈ ಕೂತಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಏನಾಗುತ್ತೆ ಅಂತ ಹೇಳ್ತೀನಿ ನೋಡಿ, ದೇಹ ಬೆಳವಣಿಗೆ ಆಗುತ್ತೆ. ಏನಕ್ಕೆ ಅಂದರೆ ಈಗ ತಿಂದು ಮಲಗಬಾರ್ದು, ಅಂದರೆ ಕೋಳಿಗಳು ನೆಲದಲ್ಲಿ ಕೂರಬಾರ್ದು. ನೆಲದಲ್ಲಿ ಕೂರ್ದಲೆ ಈ ಥರ ಸ್ಟೆಪ್ ಆನ್ ಸ್ಟೆಪ್ಪು ಈ ಥರ ಕಡ್ಡಿ ಮೇಲೆ ಕೂರಿದಾಗ ಏನಾಗುತ್ತೆ, ದೇಹ ಬೆಳೆಯುತ್ತದೆ. ಅಂದರೆ ದೇಹ ಬೆಳೆಯುತ್ತೆ ಅಂದರೆ ನಿಮಗೆ ಬೇಗ ಮಾಂಸಕ್ಕೆ ಬರುತ್ತೆ. ಹಾಗಾಗಿ ನೋಡಿ, ಯಾರ ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ರ ನೀವು ಈ ಥರ step on step step on step ಮಾಡಿ. ನೀವು ನೋಡಿ, ನಾವು ಯಾವ ಥರ ಮಾಡಿದ್ದೀವಿ, ನಾವು ನಮ್ಮ ಶೆಡ್ಡಲ್ಲಿ ನೋಡಿ ಈ ಥರ step on step step on step ಮಾಡಿದ್ದೀವಿ. ಹಾಗಾಗಿ ಸರ್, ನಮ್ಮದು ಐಡಿಯಾ ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್.
ಹಾಂ, ನಿಮ್ಗೆ ಏನು ಅನ್ನಿಸ್ತಾರೆ?
ಮಾಡಿದ್ರೆ ಇದು?
ಸರ್, ಇದು ಕುತೂಹಲ ನಿಮ್ಗೆ ಏನು ಅಂತ ನಾನು ತಿಳಿಸ್ತಾ ಇದ್ದೀನಿ ನೋಡಿ. ಈಗ ನೀವು ಇದನ್ನು ಏನಕ್ಕೆ ಅಂತ ಕೇಳಿದ್ರಲ್ಲ, ಇದು ಏನಕ್ಕೆ ಅಂತಂದರೆ ಕೋಳಿಗಳು ಈಗ ನೆಲದಲ್ಲಿ ನೋಡಿ, ಈ ಥರ ನೆಲದಲ್ಲಿ ಕೂರಂಗಿಲ್ಲ. ನೆಲದಲ್ಲಿ ಕೂತ್ರೆ ಬೇಗ ದೇಹ ಬೆಳವಣಿಗೆ ಆಗಲ್ಲ. ಬೇಗ ಬೆಳವಣಿಗೆ ಆಗಲ್ಲ ಅಂದರೆ ನಾವು ಬೇಗ ಕೋಳಿ ಮಾಂಸಕ್ಕೆ ಬರಲ್ಲ, ಓಕೆನಾ? ಆಮೇಲೆ ಕೀಟಾಣುಗಳು, ಆಮೇಲೆ ವೈರಸ್ ಬೇಗ ಅಟ್ಯಾಕ್ ಆಗುತ್ತೆ ಕೆಳಗಡೆ ಕೂರೋದ್ರಿಂದ.
ಕಾಯಿಲೆ ಕಚ್ಚೋದು,
ಆ ಕಾಯಿಲೆಗಳು ಹೆಚ್ಚಾಗ್ತಾ ಹೋಗ್ತವೆ. ಏನಕ್ಕೆ ಅಂದರೆ ಹಾಗಾಗಿ ಈಗ ನಾವು ಉಬ್ಳು ಸಹ ಹಾಕಿದ್ದೀವಿ ಸರ್, ನೀವು ನೋಡ್ತಿರ್ಬೋದು, ಉಬ್ಳು ಸಹ ಹಾಕಿದ್ದೀವಿ. ಆದ್ರೂ ಏನೇ ಇದ್ರೂ ವೈರಸ್ ಅಟ್ಯಾಕ್ ಆಗುತ್ತೆ. ಹಾಗಾಗಿ ಈ ಥರ ನಾಟಿ ಕೋಳಿಗಳಿಗೆ ಈ ಥರ ಸ್ಟೆಪ್ ಆನ್ ಸ್ಟೆಪ್ ಈ ಥರ ನೀವು ಕೋಲ್ ಮೇಲೆ ಕೊಂಡಿರ್ಸೋದ್ರಿಂದ ಯಾವುದೇ ತರಹದ ವೈರಸ್ಸು ಸಹ ಬರಲ್ಲ, ಯಾವುದೇ ತರಹದ ಆರೋಗ್ಯ ಕಾಪಾಡುತ್ತೆ.
ಕಾಪಾಡುತ್ತೆ,
ಆಮೇಲೆ ಬೇಗ ಮಾಂಸನೂ ಬೆಳೆಯುತ್ತೆ. ದೇಹ ಬೆಳೆದಾಗ ನಿಮಗೆ ಮಾಂಸಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಈ ಥರ ನಾವು ಈ ಅನುಕೂಲ ಆಗಲಿ ಅಂತೇಳಿ ಈಗ ಚಿಕ್ಕ ನಮ್ಮ ಸಣ್ಣ ಇಳುವರಿ ರೈತರು ಯಾರ್ಯಾರು ನಾಟಿ ಕೋಳಿ ಸಾಗಾಣಿಕೆ ಮಾಡಿದ್ದೀರೋ ಅವರೆಲ್ಲ ಈ ಥರ ಮಾಡಿ ಅಂತೇಳಿ ನಾವೊಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀವಿ ಸರ್. ನಿಮ್ಗೆ ಏನು ಅನಿಸ್ತಾರೆ ಈಗ?
ತುಂಬ ನನಗೆ ಖುಷಿ ಸಂತೋಷ ಆಯಿತು.
ಆಯ್ತು ಸರ್.
ಈ ಥರ ಮಾಡೋದು ನಾವು ಹೆಂಗೆ ಆರೋಗ್ಯ ಕಾಪಾಡ್ಕೊಂತು, ಅವು ಆರೋಗ್ಯ ಕಾಪಾಡಿದ್ರೆ ನಮಗೂ ಒಳ್ಳೆಯದು.
ಹಾಂ ಸರ್.
ನಮಗೂ ಒಳ್ಳೆ ಆಗುತ್ತೆ.
ಹೌದು ಸರ್.
ಕೋಳಿಗಳು ಆರೋಗ್ಯ ಇಲ್ಲದಿದ್ದರೆ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ.
ಹೌದು ಸರ್, ಆರೋಗ್ಯ ಏನಾದರೂ ಒಂದು
ಚೆನ್ನಾಗಿದ್ರೆ ಸೇಲು ಚೆನ್ನಾಗಿ ಹೋಗುತ್ತೆ ಕೋಳಿಗಳು.
ಹಾಂ ಹೌದು ಸರ್. ಈಗ ಒಂದು ಆರೋಗ್ಯ ಕೆಡ್ತು ಅಂತ ಅಂದರೆ, ಈಗ ನೆಲದಾಗ ಕೂರೋದ್ರಿಂದ ಯಾವ್ದಾನ ಒಂದು ಕೋಳಿಗೆ ವೈರಸ್ ಬಂತು ಅಂದರೆ ಸರ್, ಸಾವಿರಾರು ಕೋಳಿಗಳು ಸಾವು ಸಾಕ್ಬಿಡ್ತವೆ.
ಸಾವಿರಾರು ಕೋಳಿಗಳು ಅನೇಕ ಆರೋಗ್ಯ ಕಾಪಾಡ
ಹಾಂ, ಕೆಟ್ಟೋಗುತ್ತೆ ಸರ್, ಆರೋಗ್ಯ ಕೆಟ್ಟೋಗುತ್ತೆ. ಆಮೇಲೆ ಒಂದೊಂದಕ್ಕೆ ಒಂದೊಂದಕ್ಕೆ ವೈರಸ್ ಅಟ್ಯಾಕ್ ಆಗ್ತಾ ಸಾವುಗಳು ಜಾಸ್ತಿ ಆಗ್ತವೆ. ಹಾಗಾಗಿ ನಾವು ಈ ಥರ ಈಗ ಹಳ್ಳಿ ಸಣ್ಣ ಹಳ್ಳಿ ರೈತರಿಗೆ ಗೊತ್ತಿರಲ್ಲ, ಏನು ಮಾಡ್ತಾರೆ ಅವರು, ಈಗ 10 20 ತಂದ್ಬಿಟ್ಟು ನೆಲದಲ್ಲಿ ಬಿಟ್ಟು ಸಾಕಾಣಿಕೆ ಮಾಡ್ತಿರ್ತಾರೆ. ಅವರು ದಯವಿಟ್ಟು ಈ ವಿಡಿಯೋ ನೋಡಿ, ಆಮೇಲೆ ನೀವು ಸಹ ನಿಮ್ಮ ಸ್ನೇಹಿತರಿಗೆಲ್ಲ ವಿಡಿಯೋ ಶೇರ್ ಮಾಡಿ. ಯಾರೇ ನಾಟಿ ಕೋಳಿ ಸಾಗಾಣಿಕೆ ಮಾಡೋರು ದಯವಿಟ್ಟು ಆದಷ್ಟು ಉಬ್ಲುಗಳನ್ನ ಎರಚಿ, ಯಾವುದೇ ವೈರಸ್ ಬೇಗ ಬರಲ್ಲ, ಉಬ್ಲುಗಳು ಹಾಕಬೇಕು. ಆಮೇಲೆ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಕಾಪಾಡ್ಕೊಳ್ಳಿ. ಈ ಥರ ನೆಲದಲ್ಲಿ ಕೂರಿಸ್ಬೇಡಿ, ಆದಷ್ಟು ಈ ಥರ ಸ್ಟೆಪ್ ಸ್ಟೆಪ್ ಅಂತ ನೀವು ಮಾಡಿ, ನೀವೆಲ್ಲೇ ಸಾಗಾಣಿಕೆ ಮಾಡಿ ದಯವಿಟ್ಟು ಈ ಥರ ಈಗ ನೀವು ಕಟ್ಟಿಗೆ ಕಟ್ಟೋದ್ರಿಂದ ನಾಟಿ ಕೋಳಿಗಳು ಕೂತ್ಕೊಂತವೆ, ಯಾವುದೇ ತರಹದ ಬೇಗ ಕಾಯಿಲೆಗಳು ಸಹ ಬೇಗ ಬರಲ್ಲ. ಯಾರೇ ನಾಟಿ ಕೋಳಿ ಸಾಗಾಣಿಕೆ ಮಾಡಿರೋ ದಯವಿಟ್ಟು ಎಲ್ಲ ವೀಡಿಯೋ ಶೇರ್ ಮಾಡಿ. ನೀವು ಸಹ ಈಗ ಈ ಥರ ಸ್ಟೆಪ್ ಆ್ಯಂಡ್ ಸ್ಟೆಪ್ ಈ ಥರ ನಾಟಿ ಕೋಳಿಗಳಿಗೆ ಮಾಡೋದ್ರಿಂದ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ನೆಕ್ಸ್ಟಿನ ವೀಡಿಯೋಗಾಗಿ ವೆಯ್ಟ್ ಮಾಡ್ತೀರಿ. ಮತ್ತು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು ಗುರುಗಳೇ, ನೀವು ಮಾಹಿತಿ ಕೇಳಿದ್ದಕ್ಕೆ.
ತುಂಬ ಸಂತೋಷ ಆಯ್ತು, ಸ್ವಾಗತ.
Okay sir, okay.
ಒಳ್ಳೆಯದು.